ದತ್ತ ಜಯಂತಿಯ ಹಿನ್ನೆಲೆ ಅನಸೂಯ ಜಯಂತಿಯ ಪ್ರಯುಕ್ತ ಇಂದು ನಗರದ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಸಾರ್ವಜನಿಕ ಕಾರ್ಯಕ್ರಮದ ಬಳಿಕ 500ಕ್ಕೂ ಹೆಚ್ಚು ಮಹಿಳೆಯರು ಟೌನ್ ಕ್ಯಾಂಟೀನ್ವರೆಗೆ ಶೋಭಾಯಾತ್ರೆ ನಡೆಸಿದ್ರು. ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ಖ್ಯಾತ ವೈದ್ಯೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಮಾತನಾಡಿ, ನಾವು ಆರಾಧ್ಯ ದೈವವೆಂದು ಪೂಜಿಸುವ ದತ್ತಾತ್ರೇಯರಿಗೆ ಜನ್ಮ ಕೊಟ್ಟವಳು ಅನಸೂಯಾದೇವಿ. ಪರಮ ಪತಿವ್ರತೆಯಾದ ಅನಸೂಯ ಜಯಂತಿಯನ್ನು ದತ್ತ ಜಯಂತಿಯಷ್ಟೇ ವಿಜೃಂಭಣೆಯಿಂದ ಆಚರಿಸಬೇಕು ಎಂದರು.
ಅಂತ ಹೆಸರಾದಂಥ ದತ್ತಾತ್ರೇಯ, ದುರ್ವಾಸ ಮುನಿ ಮತ್ತು ಚಂದ್ರರಿಗೆ ಮೂರರಿಗೂ ಜನ್ಮ ಕೊಟ್ಟಂತ ಮಹಾತಾಯಿ ಯಾಕೆ ಇಷ್ಟು ಸಹಸ್ರಾರು ವರ್ಷ ಆದರೂ ಕೂಡ ನಾವು ಅವರನ್ನ ನೆನೆಸ್ಕೊಳ್ತಾ ಇದ್ದೀವಿ ಅಂದ್ರೆ, ನೀವು ಏನು ಹಳೆ ಕತೆ ಹೇಳ್ತಾ ಇದ್ದೀರಿ, ಈಗೇನು ಪ್ರಯೋಜನ ಅಂತ ತಿಳ್ಕೊಳ್ಬಾರ್ದು. ಯಾಕಂದ್ರೆ ಇದು ಪುರಾಣ ಕಥೆ ಆದ್ರೂ ಕೂಡ ಇವತ್ತು ಮಹಿಳೆಯರಿಗೆ ಮಾರ್ಗದರ್ಶನ ಮಾಡುವಂಥ ಒಂದು ಅತ್ಯಂತ ವಿಶಿಷ್ಟವಾದಂಥ ವಿರಳವಾದಂಥ ವ್ಯಕ್ತಿತ್ವ ಅಂತಂದ್ರೆ, ವ್ಯಕ್ತಿ ಅನ್ನೋಕ್ಕಿಂತಲೂ ಶಕ್ತಿ ಅಂತಂದ್ರೆ ನಮ್ಮ ಅನಸೂಯ ಅವರು. ಯಾಕೆ ಅಂತಂದ್ರೆ ಈಗ ತಾನೇ ಹೇಳಿದ್ರು ಅನಸೂಯ ಅವ್ರಿಗೆ ತ್ರಿಮೂರ್ತಿಗಳು ಬಂದು ಕೇಳಿದ್ರು ಅಂತ ಸ್ವಾಗತ ಮಾಡಕ್ಕೆ. ಅದರ ಹಿನ್ನೆಲೆ ಏನು ಅಂತಂದ್ರೆ, ಒಂದು ಸಲ ನಾರದ ಮುನಿಗಳು ತ್ರಿಲೋಕ ಸಂಚಾರ ಮಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ನೋಡ್ತಾರೆ, ಅನಸೂಯ ದೇವಿ ಮೊದಲು ತನ್ನ ಯಜಮಾನರಾದಂಥ ಅತ್ರೆ, ಅಂದ್ರೆ ಸಪ್ತರ್ಷಿಗಳಲ್ಲಿ ಒಬ್ಬರಾದಂಥ ಅತ್ರೆ ಋಷಿಗಳಿಗೆ ಮೊದಲು ಅವರು ಪಾದ ಪೂಜೆ ಮಾಡಿ ಅವರಿಗೆಲ್ಲ ಪ್ರಸಾದ ಕೊಟ್ಟು ಆಮೇಲೆ ಶಿವನ ಪೂಜೆ ಮಾಡ್ತಾರೆ. ಆವಾಗ ನಾರದ ಮುನಿ ಕೇಳ್ತಾರೆ, ಅಲ್ಲಮ್ಮ ಪರಮಾತ್ಮನ ಪೂಜೆ ಮಾಡೋದ್ ಬಿಟ್ಟು ಪತಿ ಪೂಜೆ ಯಾಕಮ್ಮ ಮಾಡ್ತಾ ಇದೀಯಾ ಅಂತ.
ಹಲೋ,
ಆಗ ಅವ್ರು ಹೇಳ್ತಾಳೆ, ನಿರಂಜನ ನಿರಾಕಾರ ನಿರ್ಗುಣವಾದಂಥ ಆ ಪರಮಾತ್ಮನ ಪೂಜೆ ಮಾಡಕ್ಕೆ ನಮಗೆ ದೃಷ್ಟಿಯನ್ನು ಇಡಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಅದು ಸ್ಟಾಪ್ ಮಾಡಿ ಸರ್, ಬೇರೆ ತಗೊಳ್ಳಿ ಸರ್.
ಆದ್ರೆ ಎದುರುಗಡೆ ಕಾಣುವಂಥ ನನ್ನ ಸಂರಕ್ಷಣೆ ಮಾಡುವಂಥ ಪತಿ ಇದಾರಲ್ಲ, ಅವರನ್ನೇ ನಾನು ಪರಮೇಶ್ವರ ಅಂತ ಪೂಜೆ ಮಾಡಿದಾಗ ನನಗೆ ಇನ್ನೂ ಹೆಚ್ಚು ಗಮನ ಕೊಟ್ಟು ಪೂಜೆ ಮಾಡೋಕ್ಕಾಗತ್ತೆ.
ಹಲೋ, ಇನ್ನೊಂದು ಫಿಲಮ್ ಅನಸೂಯ ಜಯಂತಿ, ಅನಸೂಯ ಜಯಂತಿ,
ಹಾಗಾಗಿ ಮೊದಲು ಪತಿ ಪೂಜೆ ಮಾಡಿಬಿಟ್ಟು ನನ್ನ ರಕ್ಷಣೆ ಮಾಡುವ ಪತಿ ಪೂಜೆ ಮಾಡಿ ಅವರನ್ನ ರಕ್ಷಣೆ ಮಾಡಕ್ಕೆ ಪರಮಾತ್ಮನ ಪೂಜೆ ಮಾಡ್ತೀನಿ ಅಂತ ಹೇಳ್ತಾಳೆ.
ಅನಸೂಯ ದೇವಿ, ಅನಸೂಯ.
ಇದರಿಂದ ಪ್ರಭಾವಿತರಾದಂಥ ನಾರದ ಮುನಿಗಳು ಯಾರು ಹೆಚ್ಚು ಅಂತ ಪಾರ್ವತಿ, ಸರಸ್ವತಿ, ಲಕ್ಷ್ಮಿಗಳು ತಮಗಂತೂ ಯಾರು ಇಲ್ಲ ಅಂತ ಹೇಳ್ತಾರೆ.
ಹಲೋ.
ಆವಾಗ ಇವನ್ ಹೇಳ್ತಾರೆ, ಇದಾರೆ ನಿಮಗಿಂತೂ ಹೆಚ್ಚು ಪತಿವ್ರತಿಯರಾದವರು, ನಮಗಿಂತೂ ಹೆಚ್ಚು ಶಕ್ತಿ ಇದೆನಾ? ಹಾ ಇದೆ. ನಮಗಿಂತೂ ಹೆಚ್ಚು ಜನರಿಗೆ ಕೊಡುವಂಥದ್ದು ಇದೆನಾ? ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ನೋಡುತ್ತಿರ್ತೀವಿ ಅಂತಂದ್ಬಿಟ್ಟು ಮೂರು ಜನ ಇದ್ದವರು ಅಲ್ಲಿ ಅವಳ ಹತ್ರ ಬರ್ತಾರೆ. ಬಂದ್ಬಿಟ್ಟು ಅವಳಿಗೆ ಕೇಳಿದಾಗ ಅವಳು ಆಯ್ತು ಅಂತಂತಾಳೆ. ಅವ್ರಿಗೆ ಕೊಡ್ಬೇಕಾದ್ರೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕಬ್ಬಿಣದ ಕಡಲೆಯನ್ನ ಕೊಟ್ಬಿಟ್ಟು ಇದರಲ್ಲಿ ಪ್ರಸಾದ ಮಾಡಿಕೊಡು ಅಂತ. ಕಬ್ಬಿಣದ ಕಡಲೆಯನ್ನು ಹೆಂಗಪ್ಪ ಕುದಿಸೋದು ಅಂತ ಯೋಚನೆ ಮಾಡ್ತಾ ಇದ್ದಂಗೆ ಮೊದಲು ತನ್ನ ಪತಿಗೆ ಬೇಡ್ಕೊಂಡು ಪರಮೇಶ್ವರನಿಗೆ ಬೇಡ್ಕೊಂಡು ಅವಳು ಕುದಿಯಕ್ಕಿಟ್ರೆ ಅದಾಗತ್ತೆ. ಅಷ್ಟೊತ್ತಿಗೆ ನಾರದರು ಬರ್ತಾರೆ. ಹಾಗಾಗಿ ನಾರದರು ಹೇಳ್ತಾರೆ, ಗೊತ್ತಾಯ್ತಲ್ಲ, ಸತಿ ಅನಸೂಯಾಗ ಆಗದೆ ಇರೋದು ಯಾವುದೂ ಇಲ್ಲ ಅಂತ ಇವರಿಗೆ ಮುಖಭಂಗ ಆಗಿ ಹೋಗ್ತಾರೆ. ಅದಾದ್ಮೇಲೆ ಸರಸ್ವತಿ ಬರ್ತಾಳೆ, ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕಂತ. ಯಾಕಂದ್ರೆ ಸರಸ್ವತಿ ವಾಣಿ ಇಲ್ಲದೆ ಹೊರತು ಏನೂ ಮಾಡೋಕ್ಕಾಗಲ್ಲ. ಬಂದಾಗ ನೋಡು, ನನ್ನ ಮಗ ತ್ರಿಲೋಕ ಸಂಚಾರಿ ಎಲ್ಲೋ ಹೊಟ್ಟೋಗ್ಬಿಟ್ಟಿದ್ದಾನೆ, ಅವನು ಬರೆದು ಹೊರತು ನಮ್ಮ ಯಜಮಾನರು ಆಹಾರ ಸೇವನೆ ಮಾಡೋದಿಲ್ಲ, ಏನೂ ಇಲ್ಲದೆ ಇದ್ದಾರೆ. ಈ ವೀಣೆಯನ್ನು ನುಡಿಸಿದ್ರೆ ಇದು ತ್ರಿಲೋಕದವರೆಗೂ ಇದರ ನಾದ ಹೋಗುತ್ತೆ, ಹಾಗಾಗಿ ನನ್ನ ಮಗನ್ನ ಕರ್ಸ್ಕೊಡು ಅಂತ ಹೇಳ್ತಾರೆ. ನೀವೇ ನುಡಿಸ್ಬೋದಲ್ಲ ಅಂದ್ರೆ, ಇಲ್ಲ, ನನ್ನ ಬೆರಳು ನೋವಾಗ್ಬಿಟ್ಟಿದೆ, ಗಾಯ ಆಗಿದೆ, ನೀವೇ ನುಡಿಸಿ, ದಯವಿಟ್ಟು ಇಷ್ಟು ಮಾಡೋಕ್ಕಾಗಲ್ವೇ ಅಂತ. ಇಲ್ಲ, ನಮ್ಮ ಯಜಮಾನ್ರು ಮಲಗಿದ್ದಾರೆ ಅಂದ್ರೆ, ಮಲಗಿದ್ರೆ ಏನಾಯ್ತು, ನಮ್ಮ ಯಜಮಾನ್ರು ಉಪವಾಸ ಇದಾರಲ್ಲ, ಸೊ ನಿಮ್ಮ ಯಜಮಾನ್ರು ಹೆಚ್ಚು, ಹಾಗೆ ನನಗೂ ನಮ್ಮ ಯಜಮಾನ್ರು ಹೆಚ್ಚಲ್ವಾ ಅಂದಾಗ ಅವಳು ಹೋಗಿ ಪತಿ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಇಂಥ ಕಷ್ಟದಿಂದ ನೀವೇ ಪಾರ್ ಮಾಡಬೇಕು ಅಂತ ಬೇಡ್ಕೊಂಡು ವೀಣೆಯನ್ನು ನುಡಿಸಿದಾಗ ಆ ವೀಣೆ, ರುದ್ರ ವೀಣೆಯದ್ದು ಧ್ವನಿ ಇಡೀ ವಿಶ್ವದಾದ್ಯಂತ ಹೋಗುತ್ತೆ. ಆದರೆ ಆ ತರಂಗಗಳು ಅತ್ರೆ ಮುನಿಗಳ ಕಿವಿ ಕೂಡ ಮುಟ್ಟೋದಿಲ್ಲ. ಇದನ್ನು ಕಂಡು ಅವಳಿಗೂ ಆಶ್ಚರ್ಯ ಆಗತ್ತೆ. ಆಮೇಲೆ ನೋಡಿದ್ಮೇಲೆ ಅವಳು ಸೋತು ಬಂದಾಗ ಹೇಳ್ತಾರೆ, ಹೇಳಿದ್ದು ಗೊತ್ತಾಯ್ತಲ್ಲ ಅಂತ ನಾರದ ಮುನಿ, ಹಾಗಾದ್ರೆ ಈಗ ನಮ್ಮಿಂದ ಆಗೋದಿಲ್ಲ, ನಮ್ಮ ಯಜಮಾನ್ರನ್ನೇ ಕಳಿಸೋಣ ಅಂತ ಮೂರು ಜನ ಹೋಗಿ ಹಠ ಮಾಡ್ತಾರೆ ಗಂಡಂದ್ರಿಗೆ ಕಳ್ಸಕ್ಕೆ, ಅಲ್ಲಿ ಪರೀಕ್ಷೆ ಮಾಡಕ್ಕೆ. ವಿಷ್ಣು ಹೇಳ್ತಾನೆ, ಬೇಡಮ್ಮ, ಪತಿವ್ರತೆಯನ್ನ ಪರೀಕ್ಷೆ ಮಾಡೋದು ಪರಮ ಪಾಪ, ಬೇಡ ಅಂತ ಹೇಳಿದ್ರು ಕೂಡ ನೋಡಿ ನೀವು ಅನುಭವಿಸ್ತೀರಾ ಇದನ್ನ ಅಂತ ಹೇಳಿದಾಗ ಆದ್ರೂ ಕೇಳದೆ ಕಳಿಸ್ಕೊಡ್ತಾರೆ. ಮೂರು ಜನ ಬರ್ತಾರೆ. ಹೋಗೋ ಮೊದಲು ಅತ್ರೆ ಮುನಿಗಳು ಹೇಳಿರ್ತಾರೆ, ಏನೇ ಆದ್ರೂ ನಮ್ಮ ಗುಡಿಸಲಿಗೆ ಬಂದ ಯಾರೇ ಅತಿಥಿಗಳು ಕೂಡ ಅವರು ಪರಮಾತ್ಮನ ಸ್ವರೂಪರು, ಅವರನ್ನ ದೇವರಂತೆ ಪೂಜಿಸಿ ಅವ್ರು ಕೇಳಿದ್ದನ್ನ ಕೊಟ್ಟು ಕಳಿಸು ಅಂತಂತಾಳೆ. ಆವಾಗ ಅವ್ರು ಬಂದು ಕೇಳಿದಾಗ ಬನ್ನಿ ಅಂತ ಒಳಗಡೆ ಕೂಡಿಸ್ತಾರೆ. ಆದ್ರೆ ಅವ್ರು ಹೇಳ್ತಾರೆ, ಒಂದು ಕಂಡೀಷನ್ನು, ವಸ್ತ್ರ ಇಲ್ಲನೆ ನಮಗೆ ಶುಚಿಯಾಗಿ ಬಡಿಸ್ಬೇಕು ಅಂತ. ಶುಚಿಯಾಗಿರೋದು ಮನಸ್ಸಿನಲ್ಲಿ, ವಸ್ತ್ರಗಳಲ್ಲಿ ಅಲ್ಲ. ಆದ್ರೂ ಕೂಡ ಅವ್ರು ಹಠ ಮಾಡಿದಾಗ ಮತ್ತೆ ಪತಿರಾಯನಿಗೂ ಪರಮಾತ್ಮನಿಗೂ ಬೇಡ್ಕೋತಾಳೆ, ನೀವೇನೇನ್ ಮಾಡ್ಬೇಕು ಅಂತಂದಾಗ ಅವಳು ಬೇಡ್ಕೊಳ್ತಾ ಇರ್ಬೇಕಾದ್ರೆ ಅವ್ರು ಮೂರು ಜನ ಅಮ್ಮ ಹಸುವೆ ಆಯ್ತು ಅಂತಂತಾರೆ. ತಕ್ಷಣಕ್ಕೆ ಇವಳು ಗೊತ್ತಾಗತ್ತೆ, ಅಮ್ಮ ಅಂತ ಮಕ್ಕಳು ಕರೆದಾಗ ಅಮ್ಮ ಏನ್ ಕೊಡೋದು, ಹಾಲು. ಹಾಗಾಗ್ಬಿಟ್ಟು ಆ ಮೂರು ಜನರು ಮಕ್ಕಳಾಗಿ ಹೋಗ್ಬಿಡ್ತಾರೆ. ಆ ಮೂರು ಜನ ಮಕ್ಕಳಾದಾಗ ಇವಳು ಮೊಲೆ ಹಾಲನ್ನ ಕುಡಿಸಿ ಅವ್ರಿಗೆ ಸಂತೃಪ್ತಿ ಮಾಡಿ ಮಲಗಿಸ್ತಾಳೆ. ಆವಾಗ ಗೊತ್ತಾಗತ್ತೆ ಇಡೀ ವಿಶ್ವದಲ್ಲಿ ಯಾರು ಶ್ರೇಷ್ಠರು ಅಂದ್ರೆ ಜಗನ್ಮಾತೆ, ಜಗಜ್ಜನನಿ. ಆದ್ರಿಂದ ನಾವು ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಸೆ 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 ನಮೋ ನಮಃ ಅಂತೀವಿ. ಕೇವಲ ಮಾತೃರೂಪೇಣ ಅಲ್ಲ, ಶಕ್ತಿ ರೂಪೇಣ, ಕಾಂತಿ ರೂಪೇಣ, ದಯಾರೂಪೇಣ, ಕ್ಷಮಾರೂಪೇಣ ಎಲ್ಲ ಸದ್ಗುಣಗಳನ್ನು ಇರುವಂಥದ್ದು ಆ ದೇವಿ. ಹಾಗಾಗಿ ಇವತ್ತು ಇಷ್ಟೊಂದು ಪೊಲೀಸರು.
ಆ ಲೋಕಮಾತೆಗೆ ಶಕ್ತಿಗೆ ಅನುಗುಣವಾಗಿರ್ಬೇಕು ಅಂತಂದ್ರೆ ಈ ಪಾರ್ವತಿ, ಸರಸ್ವತಿ, ಲಕ್ಷ್ಮಿ ಮೂರು ಜನ ನಮ್ಮ ಕೈಯಲ್ಲಿದೆ. ಆದ್ರಿಂದ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮುದ್ದೆ ಸರಸ್ವತಿ, ಕರ್ಮೂಲೆ ಗೌರೀಶ, ಪ್ರಭಾತೆ ಕರ್ದರ್ಶನಂ ಅಂತ ನಮ್ಮ ಕೈಯಲ್ಲೇ ಮೂರು ಇರೋದ್ರಿಂದ ನಾವು ಬಿಟ್ಟಿ ಭಾಗ್ಯಕ್ಕೆ ಕೈ ಒಡ್ಡದೇನೆ ಈ ಕೈಗಳಿಂದ ಶ್ರಮಜೀವಿಗಳಾಗಿ ಯಾವಾಗ ಶ್ರಮಿಸ್ತೀವೋ ಆವಾಗ ಕಾಯಕವೇ ಕೈಲಾಸ ಅಂತ ಸುತ್ತಲೂ ನೀವು ಚಿಕ್ಕಮಗಳೂರನ್ನೇ ಕೂಡ ಒಂದು ಅದ್ಭುತವಾದಂಥ ತಾಣವನ್ನ ಮಾಡಬಹುದು ಅಂತ ಹೇಳ್ತಾ ಮುಂದೆ ಅವರು ಅಖಂಡವಾದಂಥ ವಿಶ್ವೇಶ್ವರನನ್ನೇ ತನ್ನಲ್ಲಿ ಅಡಗಿಸ್ಕೊಂಡಂಥ ತ್ರಿಮೂರ್ತಿಗಳಿಗೆ ಕೇಳ್ಕೊತಾಳೆ, ನನ್ನ ಅಮ್ಮ ಅಂತ ಕರೆದಿದ್ದೀರಿ ಮಕ್ಕಳಾಗಿ ಅಂತ ಆಯ್ತು ಅಂತ ಅವರು ಆಶೀರ್ವಾದ ಮಾಡಿ ಮೂರು ಜನ ದತ್ತಾತ್ರೇಯ ರೂಪದಲ್ಲಿ ಮಗನಾಗಿ ಹುಟ್ಟುತ್ತಾರೆ. ಅದ ನಂತರ ಶಿವನ ಮೂರ್ತಿ ಸ್ವರೂಪವಾದಂಥ ಉಗ್ರ ಸ್ವರೂಪವಾದಂಥ ದುರ್ವಾಸ ಮುನಿಗಳು ಹುಟ್ಟುತ್ತಾರೆ. ಅದರ ಜೊತೆಗೆ ಅತ್ಯಂತ ಸೌಮ್ಯವಾದಂಥ ಬ್ರಹ್ಮನ ಸ್ವರೂಪವಾದಂಥ ಚಂದ್ರನು ಕೂಡ ಅವರ ಮಗನಾಗಿ ಹುಟ್ಟುತ್ತಾರೆ. ಹಾಗಾಗಿ ದತ್ತಾತ್ರೇಯ ಯಾಕೆ ಬಹಳ ಮುಖ್ಯ ಅಂತಂದ್ರೆ, ಪ್ರಥಮ ಸತ್ಸಂಗ ಮಾಡಿದ್ದು ಶಿವ ಮತ್ತೆ ಸಪ್ತರ್ಷಿಗಳು. ಪ್ರಥಮ ಗುರುಕುಲವನ್ನ ಪ್ರಾರಂಭ ಮಾಡಿದ್ದು ದತ್ತಾತ್ರೇಯ. ಅದು ಅರಾವಳಿ ಹಿಲ್ಸ್ ನಲ್ಲಿ ಇದೆ. ಅಲ್ಲಿ ಇವತ್ತಿಗೂ ಕೂಡ ದತ್ತ ಪಾದುಕೆಗಳಿದೆ. ಯಾಕೆ ದತ್ತ ಪಾದುಕೆಯನ್ನ ಪೂಜೆ ಮಾಡ್ತಾರೆ, ಮೂರ್ತಿ ಇಲ್ಲ ಅಂತಂದ್ರೆ, ನಿಜವಾದ ಪರಮಾತ್ಮನ ಸ್ವರೂಪ ಅಂದ್ರೆ ನಿರಾಕಾರ ನಿರಂಜನ ಸ್ವರೂಪವಾದಂಥ ನಿರ್ಗುಣವಾದಂಥ ಸ್ವರೂಪ, ಅದಕ್ಕೆ ಆಕಾರವಿಲ್ಲ. ಆದ್ದರಿಂದ ಪಾದುಕೆಯನ್ನ ಪೂಜೆ ಮಾಡೋದಿದೆ. ಇವತ್ತಿಗೂ ಕೂಡ ನಾವು 5000 ಮೆಟ್ಲು ಹತ್ತಿ ಮೇಲೆ ಹೋದ್ರೆ ಅರಾವಳಿ ಹಿಲ್ದಲ್ಲಿ ದತ್ತಾತ್ರೇಯ ಪೀಠ ಇದೆ. ಯಾಕೆ ನಾನು ದತ್ತಾತ್ರೇಯ ಬಗ್ಗೆ, ಗುರುಕುಲ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಕಾನ್ವೆಂಟದ ಹುಚ್ಚು ಹೆಚ್ಚಾಗಿದೆ. ಕಾನ್ವೆಂಟ್ ಅಲ್ಲಿ ಗೋಣಿ ಚೀಲದಲ್ಲಿ ಭತ್ತ ತುಂಬಿದ ಹಾಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಅದು ಓದಿದವರು ಒಂದು ನಕ್ಸಲೈಟ್ಸ್ ಆಗ್ತಾ ಇದ್ದಾರೆ, ಇಲ್ಲ ಟೆರರಿಸ್ಟ್ ಆಗ್ತಾ ಇದ್ದಾರೆ. ಆದರೆ ಯಾರು ಗುರುಕುಲದಲ್ಲಿ ಓದ್ತಾರಲ್ಲ ಅವರಿಗೆ ಶರೀರ, ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಆತ್ಮ ಈ ಐದರದ್ದು ಜ್ಞಾನ ಕೊಟ್ಟು ಅತ್ಯಂತ ವಿಕಸಿತವಾದಂಥ ಶಕ್ತಿಗಳನ್ನ ಮಾಡ್ತಾ ಇದ್ರು. ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಾಗ 7,35,000 ಗುರುಕುಲಗಳಿದ್ವು. ಆ ಗುರುಕುಲಗಳನ್ನು ನಿಲ್ಲಿಸಿ ಕಾನ್ವೆಂಟ್ ಅನ್ನ ಪ್ರಾರಂಭ ಮಾಡಿ ಇಡೀ ನಮ್ಮ ಸಂಸ್ಕಾರ ಧ್ವಂಸ ಆಗೋಗಿದೆ. ಹಾಗಾಗಿ ನಮ್ಮ ಮಕ್ಕಳು ಮಾರ್ಕ್ಸ್ವಾದಿಗಳಾಗದೆ, ಮಾರ್ಕ್ಸ್ ಪಡೆಯುವಂಥ ಮಷೀನ್ಗಳಾಗದೆ, ಅವರು ದತ್ತಾತ್ರೇಯರಂಥ ಮಕ್ಕಳಾಗಿ ಇಡೀ ಭಾರತದ ಸಂಸ್ಕಾರವನ್ನು ಉಳಿಸುವಂಥ ವ್ಯಕ್ತಿಗಳಾಗಬೇಕು ಅಂತಂದ್ರೆ ನಮ್ಮ ತಾಯಂದಿರು ದತ್ತಾತ್ರೇಯನ ಪ್ರೇರಣೆಯನ್ನ ಪಡಿಬೇಕಾಗತ್ತೆ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಎಂಎಲ್ಸಿ ಸಿಟಿ ರವಿ, ಕಂದಾಯ ಇಲಾಖೆಗಳ ದಾಖಲೆಗಳ ಪ್ರಕಾರ ದತ್ತಪೀಠ ಮತ್ತು ಬಾಬಾ ಬುಡನ್ಗಿರಿ ದರ್ಗಾ ಎರಡೂ ಬೇರೆ ಬೇರೆ, ನಮಗೆ ನ್ಯಾಯ ಬೇಕಿದೆ, ಈಗಾಗಲೇ ಅರ್ಧ ನ್ಯಾಯ ಸಿಕ್ಕಿದೆ, ಪೂರ್ತಿ ನ್ಯಾಯ ಬೇಕಾಗಿದೆ ಎಂದರು.
ಈ ವರ್ಷವೂ ಕೂಡ ದತ್ತ ಜಯಂತಿ ಸಂಪನ್ನಗೊಂಡಿದೆ. ಮೊದಲನೇ ದಿನ ಸತಿ ಅನಸೂಯ ದೇವಿಯವರ, ಮಾತಾ ಅನಸೂಯ ದೇವಿಯವರ ಪೂಜೆ ಹಾಗೂ ಸಂಕೀರ್ತನ ಯಾತ್ರೆ ಆರಂಭ ಆಗ್ತಾ ಇದೆ.
ಸಹೋದರ ಸಹೋದರಿಯರಿಗೆ ನಮಸ್ಕರಿಸುತ್ತಾ 2025ನೇ ಸಾಲಿನ ದತ್ತ ಜಯಂತಿ ಹಾಗೂ ಅನಸೂಯಾ ದೇವಿ ಪೂಜಾ ಕಾರ್ಯಕ್ರಮದ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರುವಂತಹ
ಈ ಸಂಕೀರ್ತನ ಯಾತ್ರೆಗೆ ಮುನ್ನ ಧಾರ್ಮಿಕ ಜಾಗೃತಿ ಸಭೆಯನ್ನು ಉದ್ದೇಶಿಸಿ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ಮಾತಾಡೋರಿದ್ದಾರೆ. ನಮಗೆ ನಮ್ಮ ಬೇಡಿಕೆ ಹಳೆಯ ಬೇಡಿಕೆಗಳೇ, ದತ್ತಪೀಠ ಬೇರೆ, ಬಾಬಾ ಬುಡನ್ ದರ್ಗಾ ಬೇರೆ ಅನ್ನೋದನ್ನು ಕಂದಾಯದ ದಾಖಲೆಗಳು ಸ್ಪಷ್ಟಪಡಿಸ್ತವೆ.
ವಿಶ್ವ ಹಿಂದೂ ಪರಿಷತ್ ಚಿಕ್ಕಮಗಳೂರು ಇದರ ಉಪಾಧ್ಯಕ್ಷರಾದಂತಹ ಶ್ರೀಯುತ ಯೋಗೇಶ್ ರಾಜ್ ಅರಸ್ ಅವರಿಗೆ ಸ್ವಾಗತ ಕೋರುತ್ತೇನೆ.
ಈ ಕಂದಾಯದ ದಾಖಲೆಗಳು ಸ್ಪಷ್ಟಪಡಿಸೋ ಹಿನ್ನೆಲೆಯಲ್ಲಿ ಹಿಂದೂಗಳಿಗೆ ನ್ಯಾಯ ಕೊಡಬೇಕು. ಈಗ ಅರ್ಧ ನ್ಯಾಯ ಸಿಕ್ಕಿದೆ, ಪೂರ್ಣ ನ್ಯಾಯ ಸಿಗಬೇಕು.
ಹಾಗೆ ವಿಶ್ವ ಹಿಂದೂ ಪರಿಷತ್ ಚಿಕ್ಕಮಗಳೂರು ಅಧ್ಯಕ್ಷರಾದಂತಹ ಶ್ರೀಯುತ ಶ್ರೀಕಾಂತ್ ಪಾಯ್ರವರು ಸಹ ನಮ್ಮೊಂದಿಗಿದ್ದಾರೆ.
ಆ ಪೂರ್ಣ ನ್ಯಾಯ ಸಿಗುವವರೆಗೂ ಕೂಡ ಈ ರೀತಿ ಭಕ್ತಿ ಮತ್ತು ಶಕ್ತಿಯ ಆಂದೋಲನವನ್ನು ಮಾಡೋದು ಅನಿವಾರ್ಯ ಆಗುತ್ತೆ.
ಅವರಿಗೂ ಸಹ ನಾನು ಸ್ವಾಗತ ಕೋರುತ್ತೇನೆ.
ಪೂರ್ಣ ನ್ಯಾಯಕ್ಕಾಗಿ ದತ್ತಾತ್ರೇಯರು ಕಾಯ್ತಾ ಇದ್ದಾರೆ. ಸತಿ ಅನಸೂಯ ದೇವಿಯೂ ಕೂಡ ಅದೇ ಆಶಯವನ್ನು ಇಟ್ಕೊಂಡಿದ್ದಾರೆ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ವೀಣಾ ಇವರಿಗೂ ಸಹ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಚಿಕ್ಕಮಗಳೂರು
ಸತಿ ಅನಸೂಯ ದೇವಿ ಮತ್ತು ದತ್ತಾತ್ರೇಯರ ಭಕ್ತರು ಕೂಡ ಅದೇ ಆಶಯದೊಂದಿಗೆ ನಾವು ಪೂರ್ಣ ನ್ಯಾಯಕ್ಕಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ಈ ದತ್ತಾತ್ರೇಯ ಕ್ಷೇತ್ರಗಳಲ್ಲಿ ಜಾತೀಯತೆಗೆ, ಅಸ್ಪೃಶ್ಯತೆಗೆ ಜಾಗ ಇಲ್ಲ.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ವೈದ್ಯರು ಹಾಗೂ ಸಾಹಿತಿಗಳಾದಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಅಲ್ಲಿ ಪ್ರಕೃತಿಯ ಜೊತೆಗೆ ಒಂದಾಗ್ತಕ್ಕಂಥ ಅಂಗವಾಗಿಯೇ ಪಂಚಭೂತಗಳನ್ನು ಆರಾಧಿಸುವಂಥ ಒಂದು ಪ್ರತೀತಿ ಭಾಳ ಹಿಂದಿನಿಂದಲೂ ಬೆಳೆದಿದೆ. ಅದರ ಅಂಗವಾಗಿಯೇ ನಾವು ಔದುಂಬರ ವೃಕ್ಷವನ್ನು ಪ್ರದಕ್ಷಿಣೆ ಮಾಡ್ತೀವಿ. ದತ್ತಾತ್ರೇಯರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ವೃಕ್ಷ ಅದು ಔದುಂಬರ ವೃಕ್ಷ.
ಹಾಗೆಯೇ ಇವರ ಒಂದು ಕಿರುಪರಿಚಯ.
ಅದ್ರ ಜೊತೆಗೆ ಹೋಮ ಹವನಾದಿಗಳು ಕೂಡ ಪ್ರಕೃತಿಯನ್ನು ಆರಾಧಿಸುವ ಭಾಗವಾಗಿ ಅದು ನಡೀತವೆ.
ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು 1950 ಆಗಸ್ಟ್ 8ರಂದು ಬೆಳಗಾವಿಯಲ್ಲಿ ಜನಿಸಿದರು.
ನಾವು ಗಂಗೆ ಪೂಜೆ ಮಾಡ್ತೇವೆ, ಅಗ್ನಿ ಪೂಜೆ ಮಾಡ್ತೇವೆ, ವಾಯುವನ್ನು ಪೂಜೆ ಮಾಡ್ತೇವೆ, ಭೂಮಿಯನ್ನು ಪೂಜೆ ಮಾಡ್ತೇವೆ, ಆಕಾಶವನ್ನು ಅಲ್ಲಿ ಭಗವಂತನನ್ನು ನಾವು ಆರಾಧಿಸ್ತೇವೆ.
ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಹುಬ್ಬಳ್ಳಿಯ ಕೆಎಂಸಿ ಕಾಲೇಜಿನಿಂದ MBBS ಪದವಿ ಪಡೆದು ಮುಂದೆ ಬೆಂಗಳೂರಿನಲ್ಲಿ ಪ್ರಥಮ ರ್ಯಾಂಕ್ ಸಾಧನೆಯಲ್ಲಿ MD ಪದವಿ ಪಡೆದರು.
ಅಷ್ಟು ಮಾತ್ರ ಅಲ್ಲ, ಹಿಂದೂ ಸಮಾಜದ ಸನಾತನ ಧರ್ಮದ ವಿಶೇಷತೆಯೇ ಪ್ರತಿಯೊಂದರಲ್ಲೂ ಮಹಾದೇವನ ಕಾಣೋದು. ಅಂದರೆ ಮಣ್ಣಿನ ಕಣಕಣದಲ್ಲೂ ಅಣುರೇಣು ತೃಣಕಾಶಗಳಲ್ಲೂ ಮಹಾದೇವನನ್ನು ಕಾಣೋದು ಈ ಹಿಂದೂ ಧರ್ಮದ ವಿಶೇಷತೆ.
ಮುಂದೆ GM ಕಾರ್ಡಿಯಾಲಜಿಯಲ್ಲಿ ಕರ್ನಾಟಕದ ಪ್ರಪ್ರಥಮ ಮಹಿಳಾ ಹೃದಯ ತಜ್ಞೆ ಎನಿಸಿಕೊಂಡರು.
ಅದರ ಅಂಗವಾಗಿಯೇ ಈ ಪೂಜಾ ಪದ್ಧತಿಗಳು ನಡ್ಕೊಂಡು ಬಂದಿರತಕ್ಕಂಥದ್ದು.
1998ರಲ್ಲಿ ದೆಹಲಿಯ ಎಸ್ಕಾಟ್ಸ್ ಹಾರ್ಟ್ ಇನ್ಸ್ಟಿಟ್ಯೂಟ್ ಮತ್ತು ಆಲ್ ಇಂಡಿಯಾ ಮೆಡಿಕಲ್ ಸೈನ್ಸ್ನಿಂದ ವಿಶೇಷ ತರಬೇತಿ ಪಡೆದಿದ್ದಲ್ಲದೆ ಅಮೆರಿಕದ ಮಿನಿಯಾಪೊಲಿಸ್ ರಾಚೆಸ್ಟರ್
ಅದಕ್ಕಾಗಿ ನಾನು ಆಗ್ರಹ ಮಾಡ್ತೇನೆ, ನಮಗೆ ನ್ಯಾಯ ಕೊಡಿ. ನಮಗೆ ಬಾಬಾ ಬುಡನ್ ದರ್ಗಾ ಬೇಡ, ದತ್ತಪೀಠ ನಮಗೆ ಬೇಕು. ದರ್ಗಾ ಕಾನೂನಿನ ಪ್ರಕಾರ, ಇದು ಸಂವಿಧಾನದ ಕಂದಾಯದ ದಾಖಲೆಗಳ ಪ್ರಕಾರ ದರ್ಗಾ ಬೇರೆಯೇ ಇದೆ. ಅದು ನಾಗೇನಹಳ್ಳಿ ಸರ್ವೆ ನಂಬರ್ 57ರಲ್ಲಿದೆ.
ವೈದ್ಯಕೀಯ ಸೇವೆಗಾಗಿ ಹುಬ್ಬಳ್ಳಿಯ ಕೆಎಂಸಿ ಮೆಡಿಕಲ್ ಕಾಲೇಜಿನಲ್ಲಿ, ನಂತರ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ, ಬೆಂಗಳೂರು ಮೆಡಿಕಲ್ ಕಾಲೇಜ್, ರಾಜಾಜಿನಗರದ ESI ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿ ಮುಂದೆ ಜಯದೇವ ಹೃದ್ರೋಗ ವಿದ್ಯಾಲಯದಲ್ಲಿ ವೈದ್ಯರಾಗಿ, ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಣೆ ಮಾಡಿದರು.
ಶಾಖಾದ್ರಿಗೂ ಗೊತ್ತಿದೆ. ಆದರೆ ಆಸ್ತಿಯನ್ನು ಕಬಳಿಸೋ ಉದ್ದೇಶದಿಂದ ಶಾಖಾದ್ರಿಯ ಪೂರ್ವಿಕರು ಇದನ್ನು ಅತಿಕ್ರಮಿಸಿಕೊಂಡ್ರು. ಆ ಅನ್ಯಾಯ ಸರಿಯಾಗಬೇಕು, ಆ ಅನ್ಯಾಯ ಸರಿಯಾಗಬೇಕು. ಶಾಖಾದ್ರಿಯವರೇ ವಿತಂಡವಾದವನ್ನು ಮುಂದಿಡಬೇಡಿ. ನಿಮಗೆ ಗೊತ್ತಿದೆ ಬಾಬಾ ಬುಡನ್ ದರ್ಗಾ ನಾಗೇನಹಳ್ಳಿ ಸರ್ವೆ ನಂಬರ್ 57ರಲ್ಲಿದೆ. ದತ್ತಾತ್ರೇಯ ಪೀಠ, ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮದ ಸರ್ವೆ ನಂಬರ್ 195ರಲ್ಲಿ ದತ್ತಾತ್ರೇಯ ಪೀಠ ಇದೆ.
ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ಪ್ರಜಾವಾಣಿ ವಾಚಕರ ವಿಭಾಗಕ್ಕೆ ಬಡವರ ಪ್ರಾಮಾಣಿಕತೆಗೆ ಬರ ಇಲ್ಲ ಎಂಬ ಲೇಖನ ಮೊದಲು ಬರೆದರು.
ಹಾಗಿರ್ಬೇಕಾದ್ರೆ ದಾದಾ ಹಯತ್ ಮೀರ್ ಕಲಂದರ್ಗೂ ದತ್ತಪೀಠಕ್ಕೂ ಏನು ಸಂಬಂಧ?
ನಂತರ ಶಿಕ್ಷಣ, ಮದ್ಯಪಾನದ ಆಪತ್ತು, ಮಹಿಳೆಯರ ಹೊಣೆ, ಹೀಗೆ ಹಲವು ಹತ್ತು ವಿಷಯಗಳ ಬಗ್ಗೆ ಜೀವನಧಾರೆ ಎಂಬ ಅಂಕಣದಲ್ಲಿ ಬರೆದರು.
ಬಾಬಾ ಬುಡನ್ಗೂ ದತ್ತಪೀಠಕ್ಕೂ ಏನು ಸಂಬಂಧ? ಯಾವ ದೃಷ್ಟಿಯಲ್ಲಿ ನೋಡಿದ್ರೂ ಸಂಬಂಧ ಇಲ್ಲ. ದತ್ತಾತ್ರೇಯ ಪೀಠಕ್ಕೆ ಸಾವಿರಾರು ವರ್ಷಗಳ ಪರಂಪರೆ ಇದೆ.
ಇವು ಸಂಗ್ರಹ ರೂಪದಲ್ಲಿ ಜೀವನಧಾರೆ, ಜೀವನ ಜ್ಯೋತಿ, ಜೀವನ ಸಾಂತ್ವನ ಮುಂತಾದ ಪುಸ್ತಕಗಳ ರೂಪದಲ್ಲಿ ಮೂಡಿದೆ.
ಬಾಬಾ ಬುಡನ್ ಅನ್ನೋದಕ್ಕೆ 100-200 ವರ್ಷಗಳ ಪರಂಪರೆ ಇದೆ. ಆ ಹಿನ್ನೆಲೆಯಲ್ಲಿ ನೋಡಿದ್ರೂ ಕೂಡ ದತ್ತಪೀಠವೇ ಅತ್ಯಂತ ಪುರಾತನವಾದದ್ದು.
ಇದಲ್ಲದೆ ಹಲವಾರು ಕೃತಿ ಕವನಗಳನ್ನು ಸಹ ಬರೆದಿರುತ್ತಾರೆ.
ಈ ನೆಲದ ಸಂಸ್ಕೃತಿಯನ್ನು ಆಧರಿಸಿ ನೋಡಿದ್ರೂ ಕೂಡ ದತ್ತಾತ್ರೇಯರನ್ನು ಆರಾಧಿಸುವ ಸಂಸ್ಕೃತಿಯೇ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಸಂಸ್ಕೃತಿ.
ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರ ಜೀವನ ಸಂಜೀವಿನಿ ಕೃತಿಯಲ್ಲಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಅನುಸರಿಸಬೇಕಾದ ಮಾರ್ಗಸೂಚಿಗಳಿವೆ.
ಹಾಗಾಗಿ ಅನ್ಯಾಯ ಮತ್ತು ಅಧರ್ಮದ ಮೂಲಕ ನೀವು ವಶಪಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಕೋಪ ಶಮನ, ನಗು, ಧ್ಯಾನ,
ಹಾಗಾಗಿ ನಾವೀಗ ಸಂಧಾನದ ಮಾರ್ಗದಲ್ಲೇ ಕೇಳ್ತಾ ಇದ್ದೀವಿ. ನಿಮ್ಮದು ನಿಮಗೆ, ನಮ್ಮದು ನಮಗೆ. ನಿಮ್ಮ ದರ್ಗದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ, ಉರುಸ್ ಮಾಡ್ಕೊಳ್ಳಿ, ನಮ್ಮ ದತ್ತಪೀಠದಲ್ಲಿ ಅತಿಕ್ರಮಿಸಿಕೊಂಡಿರ್ತಕ್ಕಂಥ ಗೋರಿಯನ್ನು ತೆರವುಗೊಳಿಸಿ. ಇದಿಷ್ಟೇ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಪ್ರಾಂತ ಮಾತೃಶಕ್ತಿ ಪ್ರಮುಖ್ ಶ್ರೀಮತಿ ಶುಭಾ, ದುರ್ಗಾವಾಹಿನಿಯ ಪ್ರಾಂತ ಸಂಯೋಜಕರಾದ ಕುಮಾರಿ ಪಾರ್ವತಿ ಸೇರಿದಂತೆ ನೂರಾರು ಮಹಿಳೆಯರು ಭಾಗವಹಿಸಿದರು.
Isiri Today, voice of democracy.